Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮೈಸೂರಿನಲ್ಲಿ ರೈತನ ಮೇಲೆ ದಾಳಿ ಮಾಡಿದ್ದ ಹುಲಿ ಕೊನೆಗೂ ಸೆರೆಯಾಗಿದೆ. ಸರಗೂರು ತಾಲೂಕಿನ ಬಡಗಲಪುರ ಗ್ರಾಮದಲ್ಲಿ ಕಾರ್ಯಾಚರಣೆಯನ್ನು ಮಾಡಲಾಗಿತ್ತು. ಮಹದೇವ್ ಅನ್ನುವಂಥವ್ರಿಗೆ ಬಹಳ ಗಂಭೀರವಾಗಿ ಗಾಯ ಮಾಡಿತ್ತು ಈ ಹುಲಿ. ಬಹಳ ಒಂದು ವಾರದಿಂದ ಕಾಟ ಕೊಟ್ಟು ಬಿಟ್ಟಿತ್ತು. ಆತಂಕದಲ್ಲೇ ಜೀವನ ಮಾಡ್ತಾ ಇದ್ರು ರೈತರು. ಕೊನೆಗೂ ವ್ಯಾಘ್ರ ಸೆರೆ ಸಿಕ್ಕಿದೆ. ಬಂಡೀಪುರ ಅರಣ್ಯ ವ್ಯಾಪ್ತಿಯ ಯಡಿಯಾಲ ವಲಯದಲ್ಲಿ ಸೆರೆ ಹಿಡಿದಿದ್ದಾರೆ. ಸಾಕಾನೆಗಳ ಸಹಾಯದಿಂದ ಅಭಿಮನ್ಯು ಮತ್ತು ಭೀಮಾ ಕಾರ್ಯಾಚರಣೆ ಮಾಡ್ತಾ ಇದ್ರು. ಅರವಳಿಕೆ ಮದ್ದು ಕೊಟ್ಟು ಈಗ ಆ ಹುಲಿಯನ್ನ ಸೆರೆ ಹಿಡಿದಿದ್ದಾರೆ. ನಿನ್ನೆಯಿಂದ ಕಾರ್ಯಾಚರಣೆಯನ್ನ ಅರಣ್ಯ ಇಲಾಖೆಯವರು ಮತ್ತಷ್ಟು ಚುರುಕನ್ನಗೊಳಿಸಿದ್ರು. ಇವತ್ತು ಸೆರೆ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಗ್ರಾಮಸ್ಥರು ನಿಟ್ಟುಸಿರು ಬಿಟ್ಟಿದ್ದಾರೆ. ಮೈಸೂರಿನಲ್ಲಿ ಅಂದರೆ ಆ ಗ್ರಾಮದಲ್ಲಿ ದಾಳಿಯನ್ನು ಮಾಡಿತ್ತು ಹುಲಿ ಮಹದೇವ್ ಅನ್ನೋರಿಗೆ. ಅವ್ರು ಹತ್ತಿ ಬಿಡಿಸ್ತಾ ಇದ್ರು. ಹತ್ತಿ ಇರುತ್ತಲ್ವ ಕಾಟನ್ನು, ಆ ಬೆಳೆಯನ್ನು ಬಿಡಿಸ್ತಾ ಇದ್ರು. ಆ ಟೈಮ್ನಲ್ಲಿ ಈ ಅರಣ್ಯ ಇಲಾಖೆಯವರು ಕಾರ್ಯಾಚರಣೆ ಮಾಡಿದ್ರು. ಅವರು ಗಾಬರಿಯಿಂದ ಓಡೋಕೆ ಹೋಗಿ ದಾಳಿ ಮಾಡಿತ್ತು ರೈತನ ಮೇಲೆ. ಮುಖ ಕಣ್ಣು ಹೋಗಿದೆ ಅಂತ ಅವ್ರದ್ದು. ಸಿದ್ದರಾಮಯ್ಯವರು ಕೂಡ ಆಸ್ಪತ್ರೆಗೆ ಹೋಗಿದ್ದರು. ಪರಿಹಾರ ಕೂಡ ಘೋಷಣೆ ಮಾಡಿದ್ದಾರೆ. ನೋಡ್ತಾ ಇದ್ದೀವಿ, ಹುಲಿ ಸೆರೆ ಸಿಕ್ಕಿದೆ, ನಿತ್ರಾಣ ಆಗಿಬಿಟ್ಟಿದೆ. ಭಾಳ ಓಡಿಸಿದ್ದಾರೆ. ಯಾಕಂದರೆ ಒಂದು ವಾರದ ಮೇಲೆ ಆಯ್ತಿದ್ದು ಇದು. ಭಾಳ ಕಾಟ ಕೊಟ್ಟಿದೆ ಇದು. ಜಾನುವಾರುಗಳನ್ನ ತಿನ್ನೋಕೆ ಹೋಗ್ತಿತ್ತು, ಮನುಷ್ಯರ ಮೇಲೆ ದಾಳಿ ಮಾಡ್ತಿತ್ತು. ಈ ಬಡಗಲಪುರ ಸುತ್ತಮುತ್ತ ರೈತರು ಸಿಕ್ಕಾಪಟ್ಟೆ ಭಯದಲ್ಲಿದ್ದರು. ಜಮೀನುಗಳಿಗೆ ಹೋಗೋಕೆ ಆಗ್ತಿರ್ಲಿಲ್ಲ ಅವ್ರಿಗೆ. ನೋಡಿ, ಈಗ ಭಾಳ ಯಶಸ್ವಿ ಕಾರ್ಯಾಚರಣೆಯನ್ನು ಮಾಡಿ ಅರಣ್ಯ ಇಲಾಖೆ ಅಧಿಕಾರಿಗಳು ಕಾಟ ಕೊಡುತ್ತಿದ್ದ ಆ ವ್ಯಾಘ್ರನನ್ನು ಸೆರೆ ಹಿಡಿದಿದ್ದಾರೆ. ರೈತರದ್ದು ಕೂಡ ಒತ್ತಾಯ ಆಗಿತ್ತು, ಆದಷ್ಟು ಬೇಗ ಈ ಹುಲಿಯನ್ನು ಸೆರೆ ಹಿಡಿಬೇಕು ಅಂತ. ಕೂಂಬಿಂಗ್ ಕಾರ್ಯಾಚರಣೆ ಕೂಡ ಶುರು ಮಾಡಿದ್ರು. ಈಗ ಗಂಭೀರವಾಗಿ ಗಾಯಗೊಂಡಂತಹ ಮಹದೇವ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಅಭಿಮನ್ಯು ಮತ್ತು ಭಗೀರಥ ಕಾರ್ಯಾಚರಣೆಗಿಳಿದಿದ್ದು ಎರಡು ಆನೆಗಳು, ಬಹಳ ಪಳಗಿರುವಂಥ ಆನೆಗಳು ಇಂತಹ ಕಾರ್ಯಾಚರಣೆಯೆಲ್ಲವೂ. ಇನ್ನು ಅರಣ್ಯ ಇಲಾಖೆ ಅಧಿಕಾರಿಗಳು ಕೂಡ ಬಹಳ ಶ್ರಮವನ್ನು ವಹಿಸಿ ಬೋನನ್ನು ಮೊದಲೇ ಇಟ್ಟಿದ್ದರು. ಅದಾದಮೇಲೆ ಇವತ್ತು ಸೆರೆ ಸಿಕ್ಕಿದೆ. ಹುಲಿ ಏನು ಮಾಡ್ತಾ ಇತ್ತು, ಗಾಬರಿ ಗಾಬರಿಯಾಗಿ ಒಂದೊಂದು ಪೊದೆಯಿಂದ ಮತ್ತೊಂದು ಪೊದೆಗೆ ಹೋಗ್ತಾ ಇತ್ತು. ಹಿಂಗೆ ಹೋಗ್ತಾ ಹೋಗ್ತಾ ಅಲ್ಲಿ ಹತ್ತಿ ಹೊಲ ಇತ್ತಲ್ವ, ಅಲ್ಲಿ ಮಹದೇವರು ಹತ್ತಿ ಬಿಡಿಸ್ತಾ ಇದ್ರು. ಅವ್ರ ಮೇಲೆ ಅಟ್ಯಾಕ್ ಮಾಡಿ ಗಾಯಗೊಳಿಸಿ ಆ ಪಂಜಿಂದ ಮುಖಕ್ಕೆಲ್ಲ ಹೊಡೆದು ಅಲ್ಲಿಂದ ಎಸ್ಕೇಪ್ ಆಗಿತ್ತು. ಅದಾದಮೇಲೆ ಕಾರ್ಯಾಚರಣೆಯನ್ನು ಚುರುಕುಗೊಳಿಸಿದ್ರು. ಅರವಳಿಕೆ ಮದ್ದು ನೀಡಿ ಈಗ ಅದನ್ನು ಸೆರೆ ಹಿಡಿದಿದ್ದಾರೆ. ಸಿದ್ದರಾಮಯ್ಯನವರು ಕೂಡ ಮಹದೇವ್ ಕುಟುಂಬಸ್ಥರನ್ನ ಭೇಟಿ ಮಾಡಿದರು. ಅಪೋಲೋ ಆಸ್ಪತ್ರೆಗೆ ಹೋಗಿ ಅವ್ರಿಗೆ ಈಗಾಗಲೇ ಸರ್ಕಾರದಿಂದ ಕೂಡ ಪರಿಹಾರವನ್ನು ಘೋಷಣೆ ಮಾಡಿದ್ದಾರೆ. ಸಂಪೂರ್ಣ ಚಿಕಿತ್ಸಾ ವೆಚ್ಚವನ್ನು ಕೂಡ ಭರಿಸ್ತೀವಿ ಅಂತ ಹೇಳಿದ್ದಾರೆ. ಯಾಕಂದರೆ ಮಹದೇವ್ ಅವ್ರದ್ದು ಕಂಪ್ಲೀಟ್ ಕಣ್ಣು ಹೋಗಿದೆ ಅಂತೆ. ಅಂದರೆ ಆ ಪಂಜಿರುತ್ತಲ್ಲ, ಅದರಿಂದ ಹೊಡೆದು ಬಿಟ್ಟಿದೆ, ಅದು ಕಣ್ಣೇ ಬರಲ್ವಂತವ್ರದ್ದು ವಾಪಸ್. ಆ ಥರ ಪರಿಸ್ಥಿತಿ ಇದೆ ಅಂತೆ. ಮತ್ತು ಮುಖಕ್ಕೆ ಗಂಭೀರವಾದಂಥ ಗಾಯಗಳಾಗಿದೆ.
ಹಾಗಾಗಿ ಅವ್ರ ಕುಟುಂಬಕ್ಕೆ ಆಸರೆ ಯಾರೂ ಇರಲಿಲ್ಲ. ಸಿದ್ದರಾಮಯ್ಯನವರು ಕೂಡ ಅಲ್ಲಿ ಹೋಗಿ ಅವ್ರ ಕುಟುಂಬಸ್ಥರ ಕಷ್ಟ ಕೇಳಿ ಅವ್ರಿಗೆ ಸಹಾಯ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಆ ಒಂದು ಪ್ರದೇಶದ ಜನರು ಕೂಡ ನಿಟ್ಟುಸಿರನ್ನು ಬಿಟ್ಟಿದ್ದಾರೆ. ಯಾಕಂದರೆ ಜನ ಜಾನುವಾರುಗಳು ಬಹಳ ಆತಂಕಕ್ಕೆ ಈಡಾಗಿದ್ದರು ಮತ್ತು ಕಂಡ ಕಂಡಲ್ಲಿ ಇದು ದಾಳಿ ಮಾಡುವಂಥ ಒಂದು ಪ್ರಯತ್ನಕ್ಕೆ ಕೈ ಹಾಕ್ತಾ ಇತ್ತು ಈ ಹುಲಿ. ಹಾಗಾಗಿ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದ ವ್ಯಾಪ್ತಿಯ ನುಗು ವನ್ಯಜೀವಿ ವಲಯದ ಅರಣ್ಯ ಪ್ರದೇಶದ ಕಾಡಂಚಿನ ಗ್ರಾಮಗಳಲ್ಲಿ ಕಳೆದ ಒಂದು ವಾರದಿಂದ ಕಾಟ ಕೊಟ್ಟಿದ್ದ ವ್ಯಾಘ್ರ ಕೊನೆಗೂ ಬಲೆಗೆ ಬಿದ್ದಿದ್ದಾನೆ. ಮೈಸೂರಿನಲ್ಲಿ ರೈತ ಮಹಾದೇವ್ ಮೇಲೆ ಹುಲಿ ದಾಳಿ ಪ್ರಕರಣ. ಗಾಯಗೊಂಡಿರುವಂತಹ ರೈತನಿಗೆ ಮೈಸೂರಿನ ಅಪೋಲೋ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಅಪೋಲೋ ಆಸ್ಪತ್ರೆಯಲ್ಲಿ ಗಾಯಗೊಂಡಂತಹ ಮಹಾದೇವ್ ಇದಾರಲ್ಲ ರೈತರು, ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ಬಹಳ ಗಂಭೀರವಾಗಿ ಗಾಯಗಳಾಗಿದೆ ಅವ್ರಿಗೆ. ಹುಲಿಯಿಂದ ದಾಳಿಗೊಳಗಾದ ವ್ಯಕ್ತಿ ಆರೋಗ್ಯ ಸ್ಥಿತಿ ಬಗ್ಗೆ ವೈದ್ಯರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅಪೋಲೋ ಆಸ್ಪತ್ರೆಯ consultant plastic surgeon doctor Satish ಮಾತಾಡಿದ್ದಾರೆ. ದಾಳಿಗೊಳಗಾದ ವ್ಯಕ್ತಿಯ ಮುಖದ ಮೂಳೆಗಳೆಲ್ಲ ಮುರಿದಿದ್ವಂತೆ. ಆಪರೇಷನ್ ಮಾಡಿ ಅವೆಲ್ಲವನ್ನ ಸರಿ ಮಾಡಲಾಗಿದೆ. ಸದ್ಯ ವೆಂಟಿಲೇಟರ್ ಮೂಲಕ ಉಸಿರಾಟ ನಡೆಸ್ತಾ ಇದ್ದಾರೆ. ಸದ್ಯದ ಪರಿಸ್ಥಿತಿಯಲ್ಲಿ ವ್ಯಕ್ತಿ ಸ್ಥಿತಿ ಕ್ರಿಟಿಕಲ್ ಆಗಿದೆ. ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದಾನೆ. BP ಎಲ್ಲವೂ ನಾರ್ಮಲ್ ಇದೆ, ಆದರೂ ಈಗೆಲ್ಲ ಏನು ಹೇಳೋಕ್ಕಾಗೋದಿಲ್ಲ. ಮೆದುಳಿಗೂ ಸ್ವಲ್ಪ ಪ್ರಮಾಣದ ಹಾನಿಯಾಗಿದೆ. ಬಲಗಣ್ಣು ಸಂಪೂರ್ಣವಾಗಿ ಹೋಗಿದೆ. ಎಡಗಣ್ಣು ಬಹುತೇಕ ಹಾನಿಯಾಗಿದೆ. ಎಡಗಣ್ಣಿನ ದೃಷ್ಟಿ ಉಳಿಸೋಕೆ ಸಾಕಷ್ಟು ಪ್ರಯತ್ನ ನಡೀತಾ ಇದೆ. ಸದ್ಯ ವ್ಯಕ್ತಿ ಸ್ಥಿತಿ ಇನ್ನೂ ಕ್ರಿಟಿಕಲ್ ಇದೆ ಅಂತ ಹೇಳಿ ಸತೀಶ್ ಹೇಳಿದ್ದಾರೆ.
ಇವಾಗ ಆಪರೇಷನ್ ಎಲ್ಲ ಆಗಿ 24 ಗಂಟೆ ಕಾಲ ಕಳೆದಿದೆ. ಅವ್ರು ಇವಾಗ ವೆಂಟಿಲೇಟರ್ ಮೇಲಿದ್ದಾರೆ, ಅಂದರೆ ಮೆಷಿನಲ್ಲಿ ಉಸಿರಾಡಿಸ್ತಾ ಇದ್ದೀವಿ. ಏಕೆಂದರೆ ಅವ್ರಿಗೆ ಬಾಯೊಳಗಡೆ ಎಲ್ಲ ಕಡೆ ಅಷ್ಟೊಂದೆಲ್ಲ ಗಾಯ ಆಗಿರೋದ್ರಿಂದ ಉಸಿರಾಡೋದಕ್ಕೆ ಸ್ವಲ್ಪ ಸಮಸ್ಯೆ ಆಗುತ್ತೆ ಅಂತ ಟ್ರಿಕಾಸ್ಟಮಿ ಅಂತ ಏನು ಹೇಳ್ತೀವಿ, ಇಲ್ಲಿ ಒಂದು ಓಪ್ನಿಂಗ್ ಮಾಡಿ ಮೆಷಿನ್ ಹಾಕಿ ನೋವೆಲ್ಲ ಇಲ್ದಿರಂಗೆ ಮಾಡಿದ್ದೀವಿ. ಸದ್ಯಕ್ಕೆ ಕಂಡೀಷನ್ನು ಕ್ರಿಟಿಕಲ್ ಇದ್ದರೂ ಸ್ಟೇಬಲ್ ಅಂತಲೇ ಹೇಳ್ಬೋದು. ಅಂದರೆ BP ಎಲ್ಲ ಮೇಂಟೈನ್ ಆಗ್ತಾಯಿದೆ, ಸಾಕಷ್ಟು ರಕ್ತ ಕೊಟ್ಟಿದ್ದೀವಿ. ಅವ್ರಿಗೆ ಇನ್ನೊಂದು ಸ್ವಲ್ಪ ರೆಸ್ಟ್ ಕೊಡೋಣ, ಯಾಕೆಂದರೆ ಸಾಕಷ್ಟು ನೋವು ಇರುತ್ತೆ ಇಂಥ ಗಾಯಗಳಲ್ಲಿ. ಅದಕ್ಕೆ ರೆಸ್ಟ್ ಕೊಡೋದಕ್ಕೆ ಅಂತಲೇ ಅವ್ರು ವೆಂಟಿಲೇಟರ್ ಮೇಲೆ ಇಟ್ಟಿದ್ದೀವಿ. ಈಗ ನಿನ್ನೆ ಆಪ್ರೇಷನಲ್ಲಿ ನಿಮಗೆಲ್ಲ ಅಲ್ಲಿ ಫೋಟೋ ನೋಡ್ದಿರೋರಿಗೆ ಗೊತ್ತು, ಆ ಬಲಗಡೆ ಕಣ್ಣು ಫುಲ್ಲು ಡ್ಯಾಮೇಜ್ ಆಗೋಗಿತ್ತು. ಎಡಗಡೆ ಕಣ್ಣು ಉಳ್ಸೋಕ್ಕಾಗತ್ತಾ ಅಂತ ಒಂದು ಪ್ರಯತ್ನ ಮಾಡ್ತಾಯಿದ್ದೀವಿ. ಇನ್ನೂ ಅದ್ರದ್ದು ಇನ್ನೂ ಈಗಲೇ ಇಷ್ಟು ಬೇಗ ಹೇಳಕ್ಕೆ ಬರೋಲ್ಲ ಅದು ಕಣ್ಣು ಏನಾಗುತ್ತೆ ಅಂತ. ಬಟ್ ಇವನ್ ಒಂದು 10% ಚಾನ್ಸ್ ಇದ್ದು ಒಂದು ಚೂರು ಕಾಣಿಸಿದ್ರು ಅವ್ನಿಗೆ ಅಡ್ವಾಂಟೇಜ್ ಆಗುತ್ತೆ ಅನ್ನೋ ಒಂದು ಕಾರಣದಿಂದ ಇನ್ನೂ ಟ್ರೈ ಮಾಡ್ತಾಯಿದ್ದೀವಿ. ಕೆಲವು ಔಷಧಿಗಳೆಲ್ಲ ಕೊಟ್ಟು ಕಾದು ನೋಡಬೇಕಾಗತ್ತೆ ಅದು ಏನಾಗುತ್ತೆ ಅಂತ. ಈಗ ಅವನಿಗೆ ಊಟ ತಿಂಡಿ ಮಾಡೋದೆಲ್ಲ ಕಷ್ಟ, ಯಾಕೆಂದರೆ ಬಾಯಿ ಒಳಗಡೆ ಫುಲ್ಲು ಡ್ಯಾಮೇಜ್ ಆಗೋಗಿತ್ತು. ಸೊ ಅವ್ನಿಗೆ ಬೇರೆ ಥರ ಊಟ ಎಲ್ಲ ತಿಂಡಿ ಕೊಡೋದಕ್ಕೆ ಬೇರೆ ಒಂದು ಅರೇಂಜ್ಮೆಂಟ್ ಮಾಡ್ತಾಯಿದ್ದೀವಿ. ಸದ್ಯಕ್ಕೆ ಏನೇನು ಯಾವ ಟ್ರೀಟ್ಮೆಂಟ್ ಬೇಕೋ ಎಲ್ಲದು ನಡೀತಾ ಇದೆ ಅವ್ರಿಗೆ. ಇವಾಗ ಆಪ್ರೇಷನ್ ಎಲ್ಲ ಆಗಿ 24 ಗಂಟೆ ಕಾಲ ಕಳೆದಿದೆ. ಅವ್ರು ಇವಾಗ ವೆಂಟಿಲೇಟರ್ ಮೇಲೆ.